ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ ಹತ್ತೂರಿನ ಭಕ್ತರು. hukkeri ಪಟ್ಟಣದ ಕ್ಯಾರ್ಗುಡ್ಡದ ಔಜಿಕರ್ ಆಶ್ರಮದ ಪರಮ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಶ್ರೀಗಳ 26ನೇ ಹುಟ್ಟುಹಬ್ಬ ಹತ್ತೂರು ಗ್ರಾಮಗಳ ಭಕ್ತರು ಅರ್ಥಪೂರ್ಣವಾಗಿ ಆಚರಿಸಿದ್ರು. ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ ಸಾಮಾಜಿಕ ಸೇವೆಯಿಂದ ಸಮಾಜಮುಖಿಯಾಗಿ ಧಾರ್ಮಿಕವಾಗಿ ಸೇವಾ ಕಾರ್ಯ ಮಾಡಿಕೊಂಡ ಶ್ರೀಗಳು ಸಮಾಜ ಸೇವೆ ಮಾಡುವುದರ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. hukkeri ತಾಲೂಕು ಸೇರಿದಂತೆ ಎಲ್ಲಾ ಗ್ರಾಮಗಳ ಭಕ್ತರು ಇಂಚಗೇರಿ ಔಜಿಕರ್ ಆಶ್ರಮಕ್ಕೆ ಬಂದು ಶ್ರೀ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ವೇಳೆ ಶ್ರೀಗಳು ಸತ್ಯಂ ವಾಹಿನಿಯ ಜೊತೆ ಮಾತನಾಡಿದ್ದಾರೆ.
ಬಹುಶಃ hukkeri ಪಟ್ಟಣ ಅಂತಂದರೆ ಇತಿಹಾಸ ಉಳಿದಿರ್ತಕ್ಕಂಥ ಅಧ್ಯಾತ್ಮದ ತವರೂರು. ಆ ತವರೂರಿನಲ್ಲಿ ಸುಕ್ಷೇತ್ರ ಇಂಚಿಗೆ ಅಧ್ಯಾತ್ಮ ಸಂಪ್ರದಾಯದ ಸಮರ್ಥ ಸದ್ಗುರು ಔಜೀಕರ ಮಹಾರಾಜರ ಜ್ಞಾನ ಯೋಗಾಶ್ರಮ ಸುಕ್ಷೇತ್ರ ಕ್ಯಾರಗುಡ್ಡ ಮಠ ಇವತ್ತು hukkeri ಪಟ್ಟಣ ಅಷ್ಟೇ ಅಲ್ಲದೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ತನ್ನ ಹೆಸರನ್ನು ಛಾಪು ಮೂಡಿಸಿದೆ. ಅಂತಹ ಮಠದ ಒಬ್ಬ ಗುರುವಾಗಿ ಎಲ್ಲರ ಸಮಾಜದ ಸೇವಕನಾಗಿ ಸೇವೆ ಸಲ್ಲಿಸ್ತಾ ಇರೋದು ಶ್ರೀಮಠದ ಅಧಿಪತಿಗಳಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಗುರುದೇವರು ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ಕೃಪಾ ಆಶೀರ್ವಾದದಿಂದ ಪ್ರತಿ ವರ್ಷ ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು. ಇನ್ನು ಉದ್ದೇಶ ಏನು ಅಂತಂದರೆ, ಹುಟ್ಟುಹಬ್ಬದ ನಿಮಿತ್ತ ಹಲವಾರು ಯೋಜನೆಗಳನ್ನು ನಾವು ಪ್ರಾರಂಭ ಮಾಡಬೇಕು ಅನ್ನೋ ಯೋಜನೆ ಒಳಗಿದ್ದೀವಿ. ನಮ್ಮ ಭಾಗದ ಯುವಕರಿಗೆ, ಅದರಲ್ಲಿಯೂ ಕೂಡ ವಿದ್ಯಾರ್ಥಿಯನ್ನು ಮಾಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ IAS KAS ಆಗ್ತಕ್ಕಂಥ ಒಂದು ಅನುಕೂಲತೆಯನ್ನು ಶ್ರೀಮಠದಿಂದ ನೆರವೇರಿಸ್ಬೇಕಂತಕ್ಕಂಥ ಹಂಬಲ ಇದೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಪ್ರಾರಂಭ ಮಾಡ್ತೇವೆ. ಮತ್ತು ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಗ್ರಂಥಾಲಯ, ಸೊ ಆ ಗ್ರಂಥಾಲಯವನ್ನು ಆದಷ್ಟು ಬೇಗ ಶ್ರೀಮಠದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಪರಮ ಪೂಜ್ಯರು ಈಗಾಗಲೇ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಅವರ ಆಜ್ಞೆ ಮೇರೆಗೆ ಅದನ್ನು ಎಲ್ಲ ಭಕ್ತರನ್ನು ಪಡೆದದ್ದು ನನ್ನ ಭಾಗ್ಯ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.